ಬಟ್ ಅವರು ಈ ಕೆಮಿಕಲ್ ಫರ್ಟಿಲೈಸರ್ ಆಗಲಿಲ್ಲ ಅಂದರೆ ಬೆಳೆ ಬರೋಕ್ಕಾಗಲ್ಲ ಅನ್ನೋ ಕಾನ್ಸೆಪ್ಟಲ್ಲಿ ರೈತರಿರ್ತಾರೆ.
ಉಳುಮೆ ನಾನು ವರ್ಷಕ್ಕೆ ಒಂದೇ ಬಾರಿ ಮೇಡಮ್ ಮಾಡೋದು. ಅದನ್ನು ನಾಲ್ಕು ಚೀಲ ಹಾಕೋ ಬದಲು ಇದನ್ನು ಒಂದು ಚೀಲ ಹಾಕಿ.
ಮಟೀರಿಯಲ್. ಹ್ಮ್
ಒಂದು ಗಿಡಕ್ಕೆ ಒಂದು ಬಾರಿ ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ ಗೊಬ್ಬರ ಕೊಡ್ತಾರೆ. ಅವಶ್ಯಕತೆ ಇಲ್ಲ ಅದಕ್ಕೆ.
ಹ್ಮ್
ಯಾರೋ ಒಬ್ರು ಇರ್ತಾರೆ ನಿಮ್ಮ ಊರು ಅಂದಮೇಲೆ ಟೌನಲ್ಲಿ ಯಾರೋ ಒಬ್ರು ಇರ್ತಾರೆ, ಹೋಗಿ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ ಮಾಡಿ.
ಹ್ಮ್ ಹ್ಮ್ ಓಕೆ.
ಒಂದು ಎಕರೆ ತೋಟಕ್ಕೆ ನಮ್ಮ ಕಡೆ ರೈತರು ಹತ್ತು ಚೀಲ ಗೊಬ್ಬರ ಹಾಕ್ತಾರೆ.
ನಮ್ಮ ಹತ್ರನೇ ಬಂದು ನೀವು ಎರೆಹುಳು ಗೊಬ್ಬರ ತಗೊಳ್ರಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಈ ತರಕಾರಿ ಮಾಡಬಾರ್ದು ಫಸ್ಟ್ ಆಫ್ ಆಲ್.
ಹಾ ಹಾ
ಕಾರಣ ಏನು ಅಂತ ಹೇಳ್ತೀನಿ ಕೇಳ್ರಿ. ತರಕಾರಿಲಿ ಅತಿ ಹೆಚ್ಚು ರೋಗಗಳು ಬರ್ತಾ ಹೋಗ್ತವೆ. ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದ್ರೂ ಕೂಡ ನಾವು ಬೆಳೆ ತೆಗಿಬೋದು.
ಅದಕ್ಕೆ ಹೆಂಗ್ ಗೊತ್ತಾಗತ್ತೆ ಇದು ಉಪಕಾರಿ ಇದು ಅಪಕಾರಿ ಅಂತ ಹೆಂಗ್ ಗೊತ್ತಾಗತ್ತೆ?
That is a nature madam. ಬೇರೆಯವ್ರು ಮಾಡ್ತಾರಂತ ನಮ್ಮ ಹತ್ರ ಬಂದು ರೈತರು ಹೇಳ್ತಾರೆ, ಅದು ಯಾವ ರೀತಿ ಮಾಡ್ತಾ ಇದಾರಂತ ಅವ್ರಿಗೆ ಗೊತ್ತು ಮೇಡಮ್.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಖಣಿ. ಎಂದಾದ್ರೂ ಕೇಳಿದ್ರ ನಾಲ್ಕನೇ ವರ್ಷಕ್ಕೆ ಅಡಿಕೆ ಫಸಲನ್ನ ಕೊಟ್ಟಿತ್ತು ಈ ರೈತನಿಗೆ, ನಾಲ್ಕನೇ ವರ್ಷಕ್ಕೆ ಈ ಅಡಿಕೆ ಇಳುವರಿಯನ್ನ ಕೊಟ್ಟಿದೆ. ಅದೆಷ್ಟು ಕೊಡ್ತು ಅನ್ನೋದನ್ನ ರೈತನಿಂದನೇ ಕೇಳೋಣ. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಎಮ್ಮೆದೊಡ್ಡಿ ಗಾಂಧಿನಗರದಲ್ಲಿದ್ದೀನಿ. ಬನ್ನಿ, ಇಲ್ಲೊಬ್ಬ ಜಬಿ ಎನ್ನುವಂತಹ ಯುವ ರೈತ ಅಡಿಕೆನ ಬೆಳೀತಾ ಇದ್ದಾರೆ. ಎಲ್ಲೂ ನಾವು ಕೇಳದಂತಹ ನಾಲ್ಕು ವರ್ಷಕ್ಕೆ ಇಳುವರಿಯನ್ನ ಕಂಡಂತಹ ಈ ರೈತನ ಒಂದು ಯಶೋಗಾಥೆಯನ್ನ ನೋಡೋಣ. ಆ ರೈತನಿಗೆ ಯಾವೆಲ್ಲ ಪೋಷಕಾಂಶಗಳು ಸಹಾಯ ಮಾಡಿದ್ವು, ಮತ್ತೆ ಆ ರೈತ ಯಾವ ರೀತಿಯಾಗಿ ಕೃಷಿ ಪದ್ಧತಿಯನ್ನ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ, ರಾಸಾಯನಿಕ ಮಾಡ್ತಿದ್ದಾರಾ, ಸಾವಯವ ಮಾಡ್ತಿದ್ದಾರಾ, ಸಾವಯವ ಮಾಡ್ತಾ ಇದ್ರು ಯಾವೆಲ್ಲ ಗೊಬ್ಬರ ಹಾಕ್ತಾ ಇದ್ದಾರೆ, ಎಲ್ಲವನ್ನು ಕೂಡ ರೈತನಿಂದಲೇ ಕೇಳ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್.
ಮೊದಲದಾಗಿ ನಿಮ್ಮ ಪರಿಚಯವನ್ನ ನಮ್ಮ ರೈತರಿಗೆ ಮಾಡ್ಕೊಟ್ಬಿಡಿ
ಮೇಡಮ್ ನನ್ನ ಹೆಸರು ಜಬಿ ಅಂತ ಹೇಳ್ಬಿಟ್ಟು, ನಮ್ಮದು ಗಾಂಧಿನಗರ ಎಮ್ಮೆದೊಡ್ಡಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಸರ್.
ಹಾಂ
ನಿಜಕ್ಕೂ ನಾಲ್ಕನೇ ವರ್ಷಕ್ಕೆ ಅಡಿಕೆ ಇಳುವರಿ ಕೊಡಕ್ ಸಾಧ್ಯನಾ?
ಸರ್, ಸಾಧ್ಯ ಇದೆ ಮೇಡಮ್.
ಸುಳ್ಳೇನಾದ್ರೂ ಹೇಳ್ತಿದ್ರೆ ಹೆಂಗೆ?
ನಮ್ಮ ತೋಟನೇ ಇದೆ ಕಣ್ಮುಂದೆ, ನಾಲ್ಕನೇ ವರ್ಷದಿಂದ ಸ್ಟಾರ್ ಚಾಲು ಆಗಿದೆ ನಮ್ಮದು.
ಓಕೆ, ನಾಲ್ಕನೇ ವರ್ಷಕ್ಕೆ ಎಷ್ಟು ಪರ್ಸೆಂಟೇಜ್ ನಿಮ್ಗೆ ಇಳುವರಿ ಸಿಕ್ತು ಆಗ?
ಹೌದು, ನಾಲ್ಕನೇ ವರ್ಷಕ್ಕೆ ಅಂದರೆ ಅವಾಗ ಒಂಬಳೆ ಸ್ಟಾರ್ಟ್ ಆಗುತ್ತೆ, ಅಲ್ಲೊಂದು ಇಲ್ಲೊಂದು ಗಿಡ ಸ್ಟಾರ್ಟ್ ಆಗುತ್ತೆ.
ಹಾ, ಓಕೆ,
ಫಸಲು ನಾಲ್ಕನೇ ವರ್ಷ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ವರ್ಷ ಕಳೆದ ನಂತರ ಫಸಲು ಜಾಸ್ತಿ ಆಗ್ತಾ ಹೋಗುತ್ತೆ, ಪೂರ್ಣ ಪ್ರಮಾಣದಲ್ಲಿ ಬರಲ್ಲ.
ಪೂರ್ಣ ಪ್ರಮಾಣದಲ್ಲಿ ಇಳುವರಿ ಬಂದಿರಲಿಲ್ಲ. ಹಾ ಹಾ, ಅಲ್ಲಿ ಇಲ್ಲಿ ಇಲ್ಲಿ ಒಂದೊಂದು ಸಿಕ್ಕಿತ್ತು.
ಹಾಂ, ಮೊದಲನೇ ವರ್ಷ ಒಂದೊಂದು ಸಿಕ್ಕಿತ್ತು.
ಓಕೆ, ಈಗ ಎಷ್ಟನೇ ವರ್ಷದ ಅಡಿಕೆ ತೋಟ ಇದು?
ಇದು ಏಳು ಏಳು ವರ್ಷ ಮೇಡಮ್.
ಏಳು ವರ್ಷದ.
ಹೌದು.
ಹತ್ತು ಹದಿನೈದು ವರ್ಷದ ಅಡಿಕೆ ತೋಟವನ್ನ ನಾವು ಗಮನಿಸ್ದಂಗ ಅನಿಸ್ತಾ ಇದೆ. ಪ್ರತಿಯೊಂದು ಕ ಅಡಿಕೆ ಗಿಡದಲ್ಲೂ ಕೂಡ ನಾವಿವತ್ತು ಅಡಿಕೆ ಇರೋದನ್ನ ಗಮನಿಸ್ತಾ ಇದೀವಿ. ಸೊ ಎಲ್ಲ ನಮ್ಮ ರೈತರಿಗೆ ಏನಂತಂತಂದ್ರೆ ಇದೆಲ್ಲವೂ ಕೂಡ ಸಾಧ್ಯನಾ ಅಂತ ಹೇಳಿ, ಇದಕ್ಕೆ ಕಾರಣ ಏನು ಸರ್? ನಿಮ್ಮ ಕೃಷಿ ಪದ್ಧತಿ ಹೆಂಗಿದೆ?
ಕೃಷಿ ಪದ್ಧತಿ ಮೇಡಮ್ ನಮ್ಮದು ಮೇನು ನೀರಿನ ಮೇಂಟೆನೆನ್ಸು.
ಹಾ,
ನೀರು ಜಮೀನಿಗೆ ನೆಲಕ್ಕೆ ಯಾವಾಗ ಅವಶ್ಯಕತೆ ಇದೆ ಆವಾಗ ಮಾತ್ರ ಕೊಡ್ತೀವಿ.
ಓಕೆ,
ಅದಾದಮೇಲೆ ನಮ್ಮ ಸಿದ್ದಿಕ್ ಅಂತ ಹೇಳ್ಬಿಟ್ಟು ಒಬ್ಬರು ನಮಗೆ ಸಲಹೆ ಕೊಡ್ತಾರೆ.
ಹಾ, ಓಕೆ,
ಅವ್ರು ಯಾವ ರೀತಿ ಹೇಳ್ತಾರೆ, ಅವ ಅವಾಗ ಗಿಡಕ್ಕೆ ಏನು ಅವಶ್ಯಕತೆ ಇದೆ, ಯಾವಾಗ ಹಾಕಬೇಕು, ಏನು ಹಾಕಬೇಕು, ಎಷ್ಟು ಹಾಕಬೇಕು, ಅವ್ರ ರೀತಿಯೇ ಒಂದು ಹೆಚ್ಚು ಕಮ್ಮಿ ಮೂರು ನಾಲ್ಕು ವರ್ಷದಿಂದ ಅವ್ರ ರೀತಿಯೇ ಮಾಡ್ಕೊಂಡು ಬಂದಿದ್ದೀನಿ.
ಹಾ ಹಾ, ಓಕೆ.
ತೋಟ ಈ ರೀತಿ ಬಂದಿದೆ ಇವಾಗ.
ಏನೆಲ್ಲ ಗೊಬ್ಬರ ಕೊಡ್ತಾ ಇದ್ದೀರಿ ನೀವು?
ಏನಿಲ್ಲ ಅಂದರೆ ನಾನು ಇವಾಗ ಕಳೆದ ವರ್ಷ ಎರೆಹುಳು ಗೊಬ್ಬರ ಕೊಟ್ಟಿದ್ದೆ, ಎರೆಹುಳು ಗೊಬ್ಬರ ಕೊಟ್ಟಿದ್ದೆ.
ಎರೆಹುಳು ಗೊಬ್ಬರ. ಓಕೆ,
ಆಮೇಲೆ ಬೇವಿನ ಪುಡಿ ಕೊಟ್ಟಿದ್ದೆ, ನೀಮ್ ಪೌಡ್ರು.
ಹ್ಮ್, ಓಕೆ,
ನೀಮ್ ಪೌಡ್ರು ಅವ್ರ ಹತ್ರನೇ ಸಿಗುತ್ತೆ, ಎರೆಹುಳು ಗೊಬ್ಬರನೂ ಅವ್ರ ಹತ್ರನೇ ಸಿಗುತ್ತೆ.
ಹಾ
ಅದನ್ನು ಅವರು ಫ್ಯಾಕ್ಟ್ರಿಗೆ ಹೋಗಿ ನಾನೇ ನಿಂತು ಕೂದ ಮುಂದ್ಗಡೆ ಕೂತಿದ್ದು ಮಿಷಿನಿಗೆ ಹಾಕ್ಸ್ಕೊಂಡು ಪೌಡ್ರ್ ತೊಗೊಂಡು ಬಂದಿದ್ದೆ, ತೊಗೊಂಡು ಬಂದು ಹಾಕಿದ್ದೆ, ಅದನ್ನು ತಂದು ಹಾಕಿದ್ದೀನಿ.
ಹಾ ಹಾ ಹಾ, ಓಕೆ, ಹಾ,
ಮತ್ತು ಬೇವಿನ ಪುಡಿ ಒಂದು ಹಾಕಿದ್ದೀನಿ.
ಓಕೆ,
ಆಮೇಲೆ ಅವರು ಕೆಲವು ಲಿಕ್ವಿಡ್ಗಳು ಕೊಡ್ತಾರೆ, ಅದನ್ನು ಹಾಕಿದ್ದೀನಿ.
ಹಾ, ಓಕೆ,
ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಬಿಟ್ಟು ಕೊಡ್ತಾರೆ ಪೌಡ್ರು, ಅದನ್ನೆಲ್ಲ ಬಳಸಿದ್ದೀನಿ.
ಹಾ ಹಾ, ಓಕೆ.
ಅವ್ರು ಕೊಟ್ರು ಕೊಟ್ರು ಅಂತ ಹಾಕಿದ್ರ ಅಥವಾ ಅದರಲ್ಲಿ ಸತ್ವ ಇದೆ ಅಂತ ಗೊತ್ತಾಯ್ತಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಅದರಲ್ಲಿ ಈಗ ಒಂದು ಸಲ ಅವ್ರು ಕೊಟ್ಟರು ಕೊಟ್ಟು ಒಂದು ಹಾಕೋದಕ್ಕಿಂತ ಒಂದು ಸಲ ಹಾಕಿದ್ದೀವಿ ಅದು ನಿಮಗೆ ಚೆನ್ನಾಗಿದೆ ಅಂತ ಅನಿಸಿದ್ರೆ ಮತ್ತೆ ನಿಮ್ಮ ಮೂವ್ ಆಗೋದು ಮತ್ತೆ ಬೇರೆ.
ಹ್ಮ್ ಹೌದು.
ಹಾಂ, ಹಾಗಾಗಿ
ಈಗ ಎಷ್ಟು ವರ್ಷದಿಂದ ನೀವು ಸಿದ್ದಿಕ್ ಅವರು ಕೊಟ್ಟಂತಹ ಪ್ರಾಡಕ್ಟ್ಗಳನ್ನ ಬಳಸ್ತಾ ಇದ್ದೀರಾ?
ಮೂರು ನಾಲ್ಕನೇ ವರ್ಷ, ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀನಿ, ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದ. ಓಕೆ, ಹಿಂಗಾಗಿಯೇ ಇವತ್ತು ನಾಲ್ಕು ವರ್ಷಕ್ಕೆ ನೀವು ಇಳುವರಿ ಕಾಣ್ಲಿಕ್ಕೆ ಸಾಧ್ಯ ಆಯ್ತು.
ಹೌದು ಹೌದು ಮೇಡಮ್.
ಹ್ಮ್ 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 ಓಕೆ ಸರ್. ಮತ್ತೆ ಈ ತರ ನೀರಿಂದ ಬಗ್ಗೆ ಹೇಳಿದ್ರಿ, ಮತ್ತೆ ಈ ಉಳುಮೆ ಇದನ್ನೆಲ್ಲ ಯಾವ ರೀತಿ ಮಾಡ್ಕೊಂತೀರಾ? ಕೃಷಿ ತ್ಯಾಜ್ಯನೆಲ್ಲ ನಿರ್ವಹಣೆ ಹೆಂಗ್ ಮಾಡ್ತೀರಾ?
ಉಳುಮೆ ನಾನು ಉಳುಮೆ ನಾನು ವರ್ಷಕ್ಕೆ ಒಂದೇ ಬಾರಿ ಮೇಡಮ್ ಮಾಡೋದು, ಒಂದು ಬಾರಿ ಮಾಡ್ತೀನಿ ಅಷ್ಟೇ, ಬೇರೆ ಉಳುಮೆ ಏನು ಮಾಡಲ್ಲ ವರ್ಷದಲ್ಲಿ.
ಒಂದ್ ಬಾರಿ ಮಾಡ್ತೀರಾ? ಓಕೆ ಓಕೆ.
ಹ್ಞೂ
ಈಗ ನಮ್ಮ ರೈತರಿಗೆ ಒಂದು ಒಂದು ತಲೆಯಲ್ಲಿ ಮಿತ್ತಿದೆ, ಅತಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ರೆ ಮಾತ್ರ ಅಡಿಕೆ ಪೂರ್ಣ ಪ್ರಮಾಣದ ಇಳುವರಿಯನ್ನ ಕೊಡುತ್ತೆ ಅಂತ ಹೇಳ್ತಾರೆ.
ಮೇಡಮ್, ಅದು ಒಂದು ವಿಷಯ ಹೇಳ್ತೀನಿ.
ಹಾ
ಈಗ ಗೊಬ್ಬರ ತೋಟ ಅಂದ ತಕ್ಷಣ ಗೊಬ್ಬರ ಹಾಕಬೇಕು, ಅಡಿಕೆ ಅಂದ ತಕ್ಷಣ ಜಾಸ್ತಿ ನೀರು ಕೊಡಬೇಕು ಅನ್ನೋದು ರೈತರು ಮೈಂಡಿಂದ ತೆಗೆದುಬಿಡ್ಬೇಕು ಇವಾಗ.
ಹ್ಮ್
ಬಟ್ ಯಾರಾರ ಅದೇ ಹೇಳಿದ್ನಲ್ಲ ನಮ್ಮ ಸಿದ್ದಿಕ್ ಅವ್ರು ಅಂತ ಹೇಳ್ಬಿಟ್ಟು, ಆ ಥರ ತಿಳುವಳಿಕೆ ಇರೋನ್ನ ಕೇಳ್ಬಿಟ್ಟು ಏನು ಮಾಡಬೇಕು ಏನು ಮಾಡ್ಬೋದು ಅಂತ ಕೇಳಿ ತಿಳ್ಕೊಂಡು ಮಾಡಿದ್ರೆ ಒಳ್ಳೆಯದು.
ಹಾ ಹಾ ಓಕೆ.
ಹಾಂ,
ಈ ಯಾವತ್ತಾದ್ರೂ ನಿಮಗೆ ಈ ಅಂಡೊಡಕ ಸಮಸ್ಯೆ, ಹರಳು ಉದುರೋ ಸಮಸ್ಯೆ, ಸುಳಿ ಸಮಸ್ಯೆ?
ಬಂದಿದೆ ಮೇಡಮ್, ಬಂದಿದೆ ಬಂದಿದೆ.
ಹ್ಮ್ ಹ್ಮ್ ಯಾವಾಗ ಈ ಎರೆಹುಳ ಗೊಬ್ಬರ ಹಾಕ್ದಾಗ? ಹಾ ಹಾ ಹಾ
ಹಾಕಿದಾಗಲ್ಲ, ಮುಂಚೆ ಬರ್ತಿತ್ತು. ಬಟ್ ಇವಾಗ ನನ್ನ ತೋಟದಲ್ಲಿ ಆಲ್ಮೋಸ್ಟು ಒಂದು ಎರಡು ಗಿಡ ಕಾಣ್ಬೋದು ನಿಮಗೆ ಅಷ್ಟೇ.
ಹಾ
ಇದೆ ಇಲ್ಲ ಕಂಪ್ಲೀಟಾಗಿ ಇಲ್ಲ ಅಂತ ಹೇಳಲ್ಲ, ಒಂದೆರಡು ಗಿಡ ಕಾಣ್ಬೋದು ಅಷ್ಟೇ.
ಹಾ ಓಕೆ.
ಒಂಡೊಡಕಾನು ಇದೆ, ಹಳ್ಳುದ್ರದೂ ಇದೆ, ಅಂದರೆ ಒಂದು ಎರಡು ಗಿಡ ಬಂದೇ ಬರುತ್ತೆ, ಅದು ಕಾಮನ್ನು ತೋಟ ಅಂದಮೇಲೆ.
ಹ್ಮ್ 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 ಓಕೆ. ಹಾ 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 ಓಕೆ.
ಹಾಂ
ಈಗ ನೀವು ಮೊದಲ ನಾಲ್ಕು ವರ್ಷಕ್ಕೆ ನೀವು ಏನ್ ಇಳುವರಿ ತಗೊಂಡ್ರಲ್ಲ, ಅವಾಗಿನಕ್ಕೂ ಐದನೇ ವರ್ಷಕ್ಕೆ ಎಷ್ಟು ಇಳುವರಿ ಬಂತು, ಆದ ನಂತರ ಆರನೇ ವರ್ಷ, ಏಳನೇ ವರ್ಷ ಇದು ಯಾವ ತರ ಬಂತು ನಿಮ್ಗೆ?
ಹಾಂ ಮೊದಲು ಎರಡು ವರ್ಷ ಮೇಡಮ್, ನಾಲ್ಕನೇ ಮತ್ತು ಐದನೇ ವರ್ಷ ಅದು ಲೆಕ್ಕಕ್ಕಿಲ್ಲ, ಯಾಕಂದರೆ ಅವಾಗ ಸ್ಟಾರ್ಟ್ ಆಗಿರೋದಲ್ಲ, ಅಷ್ಟು ಲೆಕ್ಕಕ್ಕೆ ತೊಗೊಳ್ಳಲ್ಲ.
ಹಾ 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 ಬಂದಿದ್ದೆಲ್ಲ ಬೋನಸ್.
ಬಟ್ ಹೋದ ಬೋನಸ್ಸೇ ಅನ್ಕೋಬೇಕು.
ಹಾ ಹಾ
ಹೋದ ವರ್ಷ ಮತ್ತು ಈ ವರ್ಷ ತೊಗೊಂಡಿದ್ದೀವಲ್ಲ, ಈ ವರ್ಷ ಎಕ್ಸ್ಪೆಕ್ಟೇಷನ್ ನಮ್ಮದು ಹೋದ ವರ್ಷಕ್ಕಿಂತ ಡಬಲ್ ಇದೆ.
ಓಕೆ.
ಹೋದ ವರ್ಷ ಎಷ್ಟಾಗಿತ್ತು ಅದಕ್ಕಿಂತ ಐವತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಈ ವರ್ಷ ಆಗುತ್ತೆ.
ಹಾ ಜಾಸ್ತಿನೇ ಇದೆ. ಯಾವುದೇ ಸಮಸ್ಯೆ ಇಲ್ಲದೆ ಇಷ್ಟು ಎಲ್ಲ ಇಳುವರಿ ಇದೆ ಅಲ್ಲ.
ಹೌದು,
ಓಕೆ. ಈಗ ನಿಮ್ಮ ಸುತ್ತಮುತ್ತಲಿರುವಂತ ರೈತರು ಏನಾದ್ರು ಪ್ರಶ್ನೆ ಮಾಡಿದಾರಾ, ಅದೇನು ಗೊಬ್ಬರ ಹಾಕ್ತಾ ಇದೀರಿ ಅಂತೇಳಿ ಇಷ್ಟೆಲ್ಲ ಚೆನ್ನಾಗಿ ಬರ್ತಾ ಇದೆ ಅಂತ?
ಕೇಳಿದೆ ಕೇಳಿದ್ದಾರೆ ಮೇಡಮ್. ನಮ್ಮದು ಇನ್ನೊಂದು ಏನಂದರೆ ರೋಡ್ ಸೈಡಲ್ಲಿದೆ, ರೋಡ್ ಪಕ್ಕದಲ್ಲೇ ಇದೆಯಾ, ಹೋಗೋರು ಬರೋರು ನಮ್ಮ ಪರಿಚಯಸ್ಥರು ಎಲ್ಲರೂ ಫೋನ್ ಮಾಡಿ ಕೇಳ್ತಾರೆ, ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ.
ಹ್ಮ್ ಹಾ ಹಾ ಹೌದು. ಹಾ
ಅವಾಗೆಲ್ಲ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬಿಡ್ತೀನಿ.
ಹೇಳಿದ್ದೀರಾ. ಈಗೆಲ್ಲ ನಮ್ಮ ರೈತರ ಕಾನ್ಸೆಪ್ಟೇ ಹಂಗೆ ಆಗ್ಬಿಟ್ಟಿದೆಲ್ಲ, ಇವ್ರು ಸುಮ್ಮನೆ ಬೋಗಸಿಗಾಗಿ ವಿಡಿಯೋ ಮಾಡ್ತಾರೆ, ಆ ಎರೆಹುಳ ಗೊಬ್ಬರದಿಂದ ಎಲ್ಲ ಚಮತ್ಕಾರ ಆಗ್ಬಿಡ್ತು ಅಂತ ಹೇಳ್ತಾರೆ.
ಹೌದು ಮೇಡಮ್, ವೀಡಿಯೋ ಮಾಡ್ತಾರೆ. ಹೌದು,
ಹಾ ಆ ಥರ ಹೇಳ್ತಾರಲ್ಲ, ಸೊ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೋಡ್ತಾ ಇರುವಂತ ರೈತ ಬಾಂಧವರಿಗೆ?
ರೈತರಿಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವತ್ತೂ ಅದು ಒಂದು ಮಾತಿದೆ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕಂತೆ.
ಹ್ಮ್ ಹ್ಮ್
ನೀವು ಫಸ್ಟನ್ನು ನಾವು ಒಂದು ಸಲ ಯೂಸ್ ಮಾಡಿ, ಯೂಸ್ ಮಾಡ್ದೇ ನೀವು ಪ್ರಶ್ನೆ ಮಾಡೋದು ತಪ್ಪು.
ಹ್ಮ್
ಒಂದು ಸಲ ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿಬಿಟ್ಟು ಆಮೇಲೆ ನೀವು ಪ್ರಶ್ನೆ ಮಾಡಿರಿ.
ಹ್ಮ್
ನಾನು ಯೂಸ್ ಮಾಡಿದ್ದೀನಿ ಏನಕ್ಕೆ ರಿಸಲ್ಟ್ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿರಿ, ಅದ್ರಲ್ಲಿ ಅರ್ಥ ಇರುತ್ತೆ.
ಓಕೆ. ಹಾ
ನೀವು ಯೂಸ್ ಮಾಡ್ದೇ ಇದನ್ನು ಮಾಡಿದ್ರೆ ಬಂದ್ಬಿಡುತ್ತಾ, ಇದನ್ನು ಮಾಡಿದ್ರೆ ಬಂದ್ಬಿಡುತ್ತಾ, ಇದನ್ನು ಹಾಕಿದ್ರೆ ಏನಾಗುತ್ತೆ ಅಂತ ಕೇಳೋದು ತಪ್ಪಿದೆ.
ಓಕೆ.
ಯೂಸ್ ಮಾಡಿ ನೋಡಿ ಒಂದು ಸಲ, ಆಮೇಲೆ ನೀವು ಪ್ರಶ್ನೆ ಮಾಡಿ, ಅದ್ರಲ್ಲಿ ಅರ್ಥ ಇರುತ್ತೆ.
ಹಾಂ ಓಕೆ. ಕೊನೆಯದಾಗಿ ನಮ್ಮ ರೈತರಿಗೆ ಕಾಡೋ ಪ್ರಶ್ನೆ ಏನು ಅಂತಂದ್ರೆ, ಈಗ ಅವ್ರದ್ದು ಯೂನಿಟ್ ಹೇಗಿದೆ, ನೀವೇ ಖುದ್ದಾಗಿ ಹೋಗಿದ್ರಿ ಅಂದ್ರಲ್ಲ, ಸೊ ಅವ್ರು ಯಾವ ರೀತಿಯಾಗಿ ನಿಮಗೆ ಪ್ರೊಡಕ್ಷನ್ ಕೊಟ್ಟರು, ನಿಮಗೆ ಪ್ರಾಡಕ್ಟ್ಗಳನ್ನು ಕೊಟ್ಟರು, ಅದ್ರ ಬಗ್ಗೆನೂ ಕ್ಲಿಯರಾಗಿ ಹೇಳ್ಬಿಡಿ.
ಹಾಂ, ಹೌದು ಹೌದು. ಪ್ರಾಡಕ್ಟ್ ಏನಿಲ್ಲ ಮೇಡಮ್, ನನಗೆ ಎರೆಹುಳು ಗೊಬ್ಬರ ಬೇಕು ಅಂತ ಹೇಳಿದೆ, ಎರಡು ದಿನದಲ್ಲಿ ರೆಡಿ ಮಾಡಿಸ್ಕೊಟ್ರು. ಅವ್ರ ಹತ್ರ ಸ್ಟಾಕ್ ಇರ್ ಸ್ಟಾಕ್ ಇಡಲ್ಲ ಅವರು.
ಹ್ಮ್ ಹ್ಮ್ ಹೆಂಗಿತ್ತು ಅದನ್ನೆಲ್ಲ ಅವ್ರು ಯಾವ ರೀತಿಯಾಗಿ ಪ್ರಿಪೇರ್ ಮಾಡೋದು ಅದನ್ನೆಲ್ಲ ನೋಡಿದ್ರ ನೀವು ಕಣ್ಣಾರೆ ನೋಡಿದ್ರ?
ನೋಡಿದ್ದೀನಿ ಮೇಡಮ್, ನೋಡಿದ್ದೀನಿ ನೋಡಿದ್ದೀನಿ ಖಂಡಿತ ನೋಡಿದ್ದೀನಿ.
ಓಕೆ ಓಕೆ
ಎರೆಹುಳು ಗೊಬ್ಬರ ಬೇಕು ಅಂದರೆ ಎರಡು ದಿನದಲ್ಲಿ ಅವರು ಸ್ಟಾಕ್ ಇಡಲ್ಲ ಯಾವುದು.
ಹಾಂ
ಯಾಕಂದರೆ ಅದು ಎರೆಹುಳುಗಳು ಮೊಟ್ಟೆಗಳು ಅವೆಲ್ಲ ಡ್ಯಾಮೇಜ್ ಆಗ್ತವೆ ಅಂತ ಸ್ಟಾಕ್ ಮಾಡಿ ಇಡಲ್ಲ, ಬೆಡ್ಡಲ್ಲೇ ಇರುತ್ತೆ.
ಓಕೆ
ನಾವು ಆರ್ಡ್ರ್ ಕೊಟ್ಟರೆ ಒಂದೆರಡು ದಿನ ಮೂರು ದಿನದಲ್ಲಿ ರೆಡಿ ಮಾಡಿಕೊಡ್ತಾರೆ.
ಹಾಂ
ನನಗೆ ಸ್ವಲ್ಪನೇ ಬೇಕಿತ್ತಲ್ಲ, ಎರಡು ಟನ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಕೊಟ್ಟೆ, ಎರಡು ದಿನದಲ್ಲಿ ಕೊಟ್ಟರು ನನಗೆ.
ಓಕೆ ಹಾಂ ಹಾಂ ಹಾಂ
ಆಮೇಲೆ ಬೇವಿನ ಪುಡಿನೂ ಅಷ್ಟೇ, ಆವಾಗಲೇ ಬೀಜ ಸ್ಟಾಕ್ ಇತ್ತು, ಹೋದೆ, ಒಂದು ಒಂದೂವರೆ ಗಂಟೆಯಲ್ಲಿ ರೆಡಿ ಮಾಡಿ ಪೌಡ್ರ್ ಮಾಡಿ ಕೊಟ್ಟರು.
ಹಾಂ ಒಂದೊಂದೂವರೆ ಗಂಟೆಲಿ ಕಣ್ಣು ಮುಂದೆ ಕೊಟ್ಟಿದ್ರು ಕೊಟ್ಟರು.
ಹಾಂ, ಒಂದು ಹೌದು, ಒಂದೂವರೆ ಗಂಟೆ ಅಲ್ಲೇ ಕೂತಿದ್ದು ಪೌಡ್ರ್ ಮಾಡಿಸ್ಕೊಂಡು ಬಂದೆ.
ಹ್ಮ್ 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 ಈಗ ಬೇರೆಯವರು ನೀಮ್ ಪೌಡ್ರಲ್ಲೂ ಕೂಡ ಕಲಬೆರಕೆ ಮಾಡ್ತಾರೆ ನೋಡಿ, ಈಗ ಬೇರೆದನ್ನೆಲ್ಲ ಅದನ್ನ ಮಿಕ್ಸ್ ಮಾಡಿ.
ಮಾಡ್ತಾರೆ. ಅವ್ರ ಯೂನಿಟಿಗೆ ವಿಸಿಟ್ ಮಾಡ್ಬೋದು ಮೇಡಮ್ ನೀವು.
ಹಾಂ
ಬೀಜ ರಾಶಿ ಅಲ್ಲೇ ಯೂನಿಟಲ್ಲಿ ಬಿದ್ದಿರುತ್ತೆ, ಚೀಲದಲ್ಲಿ ತುಂಬಿಡಲ್ಲ ಅವರು, ರಾಶಿ ಸುರಿದಿರ್ತಾರೆ.
ಓಕೆ ಹ್ಮ್ ಹಾಂ
ನೀವು ಬೀಜ ಕೈಯಲ್ಲಿ ಹಿಡಿದು ನೋಡಿ ಪೌಡ್ರ್ ಮಾಡಿಸ್ಕೊಂಡು ಬರ್ಬೋದು.
ಹಾಂ ಓಕೆ ಓಕೆ.
ಹಾಂ
ಈ ಖರ್ಚಿನ ವಿಚಾರದಲ್ಲಿ ಹೆಂಗೆ, ತುಂಬಾ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಬಂದ್ರೆ ಹೆಂಗೆ ಅನುಕೂಲ ಆಗಂಗಿತ್ತ ರೇಟು?
ಮೇಡಮ್, ಖರ್ಚು ಲೆಕ್ಕ ಹಾಕ್ಕೊಂಡ್ರೆ ನಿಮಗೆ ಪ್ಯೂರಿಟಿ ಬೇಕು ಅಂದರೆ ಖರ್ಚು ಲೆಕ್ಕ ಹಾಕ್ಬಿಡಿ.
ಹ್ಮ್ ಹ್ಮ್
ಪ್ಯೂರಿಟಿ ಬೇಕು ಅಂದರೆ ಅಲ್ಲಿ ಖರ್ಚು ಆಗೇ ಆಗುತ್ತೆ.
ಕಡಿಮೆ ದುಡ್ಡಿಗೆ ಬೇರೆಯವ್ರ ಹತ್ರ ಎರಡು ಚೀಲ ತಗೊಂತೀರಾ ಅಂತಂದ್ರೆ, ಇಲ್ಲಿ ಅದೇ ದುಡ್ಡು ಕೊಟ್ಟು ಒಂದ್ ಚೀಲ ತಗೊಂಡ್ ಬರ್ರಿ, ನಿಮ್ಮ ತೋಟಕ್ಕೆ ಅದು ಫಲ ಕೊಡುವಂತಹ ಮಟೀರಿಯಲ್.
ಹೌದು ಹೌದು, ಕೆಲಸ ಮಾಡುತ್ತೆ. ನೀವು ಅದನ್ನು ನಾಲ್ಕು ಚೀಲ ಹಾಕೋ ಬದಲು ಇದನ್ನು ಒಂದು ಚೀಲ ಹಾಕಿ.
ಹ್ಮ್
ಅಲ್ಲಿ ನಾಲ್ಕು ಚೀಲ ತೊಗೊಂಡು ಬಂದು ಮುನ್ನೂರು ರೂಪಾಯಿ ನಾಲ್ಕು ಚೀಲ ಇಲ್ಲಿ ಹಾಕೋ ಬದಲು ಸಾವಿರದ ಇನ್ನೂರು ಕೊಟ್ಟು ಒಂದು ಚೀಲ ತೊಗೊಂಡು ಬಂದು ಹಾಕಿ.
ಹ್ಮ್ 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 ಓಕೆ.
ಪ್ಯೂರಿಟಿ ಇರುತ್ತೆ, ಕೆಲಸ ಮಾಡುತ್ತೆ. ಹಾಂ,
ಅದರಂತೆ ನೀವು ಏನಂತಾರೆ ಟನ್ಗಟ್ಲೆ ತಂದು ಹೊಡೆಯೋದಕ್ಕಿಂತ ನಿಮಗೆ ಎಷ್ಟು ಬೇಕಷ್ಟನ್ನ ಕರೆಕ್ಟ್.
ಅರ್ಥ ಇಲ್ಲ ಮೇಡಮ್, ಅದ್ರಲ್ಲಿ ಅರ್ಥ ಇಲ್ಲ.
ಹ್ಮ್
ಈಗ ಕೆಲವ್ರು ಹಾಕ್ತಾರೆ ಅಡಿಕೆ ಗಿಡಕ್ಕೆ ಗೊಬ್ಬರ, ನಮ್ಮೂರಲ್ಲೇ ಇದ್ದಾರೆ, ನಮ್ಮ ಸ್ನೇಹಿತರುಗಳೇ ಇದ್ದಾರೆ.
ಹ್ಮ್
ಒಂದು ಗಿಡಕ್ಕೆ ಒಂದು ಬಾರಿ ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ ಗೊಬ್ಬರ ಕೊಡ್ತಾರೆ, ಅವಶ್ಯಕತೆ ಇಲ್ಲ ಅದಕ್ಕೆ.
ಹಾ ಹಾ
ಈಗ ಅದು ವಯಸ್ಸು ಎಷ್ಟಿದೆ ಅದು ಎಷ್ಟು ತಿನ್ಬೇಕು ಅಷ್ಟೇ ತಿನ್ನೋದು. ನೀವು ಭೂಮಿ ಹಾಕಿ ಭೂಮಿ ಯಾಕೆ ಹಾಳು ಮಾಡ್ತೀರಿ ಅಲ್ವಾ?
ಹೌದು. ಹಾ ಹಾ
ಅದಕ್ಕೇನು ನಿಮಗೆ ಪೋಷಕಾಂಶಗಳು ಬೇಕು, ಮೈಕ್ರೋನ್ಯೂಟ್ರಿಯೆಂಟ್ ಬೇಕು, ಅದಕ್ಕೇನು ಬೇಕು ಯಾರ ಹತ್ರ ಕೇಳಿ ತಿಳ್ಕೊಂಡು ಹಾಕಿ.
ಹಾ ಹ್ಮ್
ನೀವು ಸಿದ್ದಿಕ್ ಅಂದ ತಕ್ಷಣ ಸಿದ್ದಿಕ್ ಅವ್ರಿಗೆ ಕೇಳಿ ಫೋನ್ ಮಾಡಿ ಅಂತ ಹೇಳ್ತಲ್ಲ ನೀವು.
ಹ್ಮ್
ಯಾರೋ ಒಬ್ರು ಇರ್ತಾರೆ ನಿಮ್ಮ ಊರು ಅಂದಮೇಲೆ ಟೌನಲ್ಲಿ ಯಾರೋ ಒಬ್ರು ಇರ್ತಾರೆ, ಹೋಗಿ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ, ಮಾಡಿ.
ಹ್ಮ್ ಹ್ಮ್
ಸುಮ್ಮನೆ ಏನು ತೊಗೊಂಬಂದು ಒಂದು ಕೆ ಜಿ ಎರಡು ಕೆ ಜಿ ಗೊಬ್ಬರ ಸುರಿತೀರಿ, ಭೂಮಿ ಹಾಳು ಮಾಡ್ತೀರಿ, ಮತ್ತೆ ಅದನ್ನು ರಿಕವರ್ ಮಾಡೋಕೆ ಐದಾರು ವರ್ಷ ಬೇಕು ಒಂದು ಸಲ ಭೂಮಿ ಹಾಳಾದರೆ.
ಹ್ಮ್ ಹೌದು. ಈಗ ಭೂಮಿ ಹಾಳಾಗೋದ್ರ ಬಗ್ಗೆ ಕೇಳಿದ್ರೆ ನಿಮ್ ಭೂಮಿ ಹೇಗಿದೆ?
ನನ್ನ ಭೂಮಿ ಮೇಡಮ್ ನೀವು ಚೆಕ್ ಮಾಡ್ಬೋದು, ಎರೆಹುಳು ಪ್ರಮಾಣ ಚೆನ್ನಾಗಿದೆ ನನ್ನ ಭೂಮಿಲಿ, ಕಾಣಿಸುತ್ತೆ ಮೇಡಮ್, ಬಗದು ನೋಡಿದ್ರೆ ಕಾಣಿಸುತ್ತೆ.
ಹಾ ಎರೆಹುಳ ಕಾಣಿಸುತ್ತಾ? ಓಕೆ. ಹಾ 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 ಮತ್ತೆ ಸರ್,
ಮತ್ತು ಭೂಮಿನೂ ಅಷ್ಟೇ ತೀರಾ ಇದಾಗಿಲ್ಲ.
ಈಗ ಮಳೆ ಆಗ್ತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ತೋಟ ಏನೋ ಶೀತ ಆಗಿ ಏನಾದರೂ ಸಮಸ್ಯೆಗಳಿಗೆ ಎಡೆ ಮಾಡ್ಕೊಡ್ತಾ?
ಹಾಂ, ಏನೇನೂ ಆಗಿಲ್ಲ ಮೇಡಮ್. ನಮ್ಮ ತೋಟನ ನೀವು ಅಬ್ಸರ್ವ್ ಮಾಡ್ಬೋದು, ಅಷ್ಟು ಮಳೆ ಬಂದಿದೆ.
ಹಾ
ಮತ್ತು ಈಗ ಮಳೆ ಬರೋಕ್ಕಿಂತ ಎರಡು ದಿನ ಮುಂಚೆನೂ ನೀರು ಬಿಟ್ಟಿದ್ದೆ ನಾನು.
ಹಾ
ನೀರು ಇಂಗುವಿಕೆ ಪ್ರಾಬ್ಲಮ್ ಎಲ್ಲೂ ಇಲ್ಲ, ಎಲ್ಲ ಎಲ್ಲೂ ನೀರು ನಿಂತಿಲ್ಲ, ನೀರು ಆರಾಮಾಗಿ ಇಂಗುತ್ತೆ.
ಹಾ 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 ಎಲ್ಲೂ ನೀರು ನಿಂತಿಲ್ಲ. ಓಕೆ.
ಯಾಕಂದರೆ ನಾನು ಅದಕ್ಕೆ ಯಾವಾಗ ಅವಶ್ಯಕತೆ ಇದೆ ಆವಾಗ ಮಾತ್ರ ನೀರು ಕೊಡ್ತೀನಿ ನಾನು.
ಹಾ ಹಾ ಈಗ ಮಳೆ ಆಗೋ ಸಂದರ್ಭದಲ್ಲಿ ಡ್ರಾಪ್ ಆಗ್ತಾ ಇಲ್ಲ, ಯಾಕಂದ್ರೆ ನೀವು ಇನ್ನೂ ಕೊಯ್ಲು ಮಾಡಿಲ್ಲ ಅಲ್ಲ ಸರ್ ಇನ್ನು?
ಇಲ್ಲ ಮೇಡಮ್, ಡ್ರಾಪಿಂಗ್ ಇಲ್ಲ. ಒಂದು ಒಂದು ಕೊಯ್ಲು ಆಗಿದೆ ಮೇಡಮ್, ಫಸ್ಟ್ ಕೊಯ್ಲು ಆಗಿದೆ.
ಹ್ಮ್ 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 ಓಕೆ.
ಸೆಕೆಂಡ್ ಕೊಯ್ಲು ಇನ್ನು ಸ್ವಲ್ಪ ದಿನದಲ್ಲಿ ಕೊಯ್ತಾರೆ. ಹಾಂ
ಓಕೆ ಓಕೆ ನಾನು ನಿಮ್ದೊಂದು ವಿಡಿಯೋ ನೋಡಿದೆ ನಾನು.
ಹಾಂ
ಅಂದ್ರೆ ನೀವಿನ್ನೂ ಇದನ್ನು ಕೊಯ್ಯೋಕ್ಕಿಂತ ಮುಂಚೆನೆ ಯಾವ ರೀತಿಯಾಗಿ ಫಸಲಿತ್ತು ಅಂತ ಹೇಳಿ.
ಹಾಂ
ಸೊ ಅಂತಂದ್ರೆ ಈಗ ಒಂದು ಒಂದು ಕೊಯ್ಲು ಆಗಿದೆ ಈಗ.
ಒಂದು ಕೊಯ್ ಒಂದು ಕೊಯ್ಲಾಗಿದೆ, ಈಗ ಎರಡನೇ ಕೊಯ್ಲು ಕೊಯ್ಬೇಕು.
ಹ್ಮ್ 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 ಓಕೆ ಓಕೆ ಈಗ ಈ ತ್ಯಾಜ್ಯಗಳ ನಿರ್ವಹಣೆ ಎಲ್ಲ ಹೇಗೆ ಮಾಡ್ತಿದ್ದೀರಿ?
ಇದನ್ನು ಅಲ್ಲೇ ಕೊಳಿಯೋಕೆ ಬಿಡ್ತೀವಿ ಮೇಡಮ್. ಅದನ್ನು ತೆಗೆದು ಹೊರಗೆ ಹಾಕೋದು, ಆಮೇಲೆ ಸುಟ್ಟಾಕೋದು ಅದೆಲ್ಲ ಮಾಡಲ್ಲ, ಅಲ್ಲೇ ಕೊಳಿಯೋಕೆ ಬಿಡ್ತೀವಿ.
ಹ್ಮ್ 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 ಹ್ಮ್
ಭೂಮಿಯಲ್ಲೇ ಕೊಳಿಯುತ್ತದು.
ಓಕೆ ಈಗ ಓಕೆ ಈಗ ನೀವು ಸಸಿ ತಂದು ನಾಟಿ ಮಾಡುವ ಸಂದರ್ಭದಲ್ಲೆಲ್ಲ ನೀವು ಅವಾಗೆಲ್ಲ ರಾಸಾಯನಿಕ ಗೊಬ್ಬರನೇ ಹಾಕ್ತಾ ಇದ್ರೆ ಹೆಂಗೆ?
ಹಾಂ, ಕೊಳೆತು ಅದು ಗೊಬ್ಬರ ಆಗುತ್ತೆ. ಹಾಂ ಮೇಡಮ್, ನಾನು ಸ್ಟಾರ್ಟಿಂಗಿಂದ ಒಂದು ಮೂರರಿಂದ ಒಂದು ಎರಡು ವರ್ಷ ತರಕಾರಿಗಳು ಬೆಳೆದೆ ಅಡಿಕೆ ಸಸಿಯಲ್ಲಿ.
ಹಾ ಹಾ ಅಡಿಕೆ ಸಸ್ಯದ ಜೊತೆ.
ಯಾರೋ ಹೇಳಿದ್ರು ಯಾರೋ ಹೇಳಿದ್ರು ಬಾಳೆ ಹಾಕು, ತರಕಾರಿ ಮಾಡು ಅಂತೇಳ್ಬಿಟ್ಟು.
ಹಾ ಹಾ
ಆಮೇಲೆ ಇನ್ನೊಬ್ರು ಯಾರೋ ಹೇಳಿದ್ರು ತರಕಾರಿ ಏನು ಬೆಳಿಬೇಡ, ಸುಮ್ಮನೆ ಇದು ಅಡಿಕೆ ಗಿಡಕ್ಕೆ ನೀರು ಬಿಟ್ಕೊಂಡು ಸುಮ್ಮನೆ ಇರು ಅಂತ.
ಹಾ
ಆಮೇಲೆ ಏನು ಬೇಡ ಅಂತೇಳ್ಬಿಟ್ಟು ಬರೀ ಅಡಿಕೆ ಗಿಡಕ್ಕೆ ನೀರು ಬಿಡೋದು, ಸುಮ್ಮನೆ ಇದ್ದೆ, ಬೆಳೆ ಏನು ಮಾಡಲಿಲ್ಲ.
ಹ್ಮ್ ಹ್ಮ್
ಈಗ ಈ ವರ್ಷ ಏಳನೇ ವರ್ಷಕ್ಕೆ ಮಿಶ್ರ ಬೆಳೆ ಅಂದ್ಬಿಟ್ಟು ಬಾಳೆ ಒಂದು ಮಾಡ್ಕೊಂಡಿದ್ದೀನಿ.
ಅದ್ರ ಜೊತೆಗೆ.
ಅದ್ರ ಜೊತೆಯಲ್ಲಿ ಏನೇನು ಮಾಡಿಲ್ಲ, ಗೊಬ್ಬರಗಳು ಏನು ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಈ ತರಕಾರಿ ಬೆಳೆದ್ಮೇಲೆ ಎರಡು ವರ್ಷ ಆವಾಗ ತರಕಾರಿ ಕೊಡ್ಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಗೊಬ್ಬರ ಹಿಂಗೆ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಹಾ ಓಕೆ ಓಕೆ ಕಳೆದ ಮೂರು ವರ್ಷದಿಂದ ಸಿದ್ದಿಕೋರ್ ಕೊಡ್ತಾ ಇರುವಂತ ವರ್ಮಿ ಕಾಂಪೋಸ್ಟೇ ಆಗಿರ್ಲಿ, ಆಮೇಲೆ ಈ ಒಂದು ನೀಮ್ ಪೌಡರ್, ಇದನ್ನೇ ಬಳಕೆ ಮಾಡಿ ನೀವು ತೋಟವನ್ನ ಇವತ್ತು ಇಷ್ಟು ಆರೋಗ್ಯಕರವಾಗಿ ಇಟ್ಟಿದ್ದೀರಾ.
ಹೌದು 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 ಮೇಡಮ್.
ಈಗ ಬೇರೆ ರೈತರು ರಾಸಾಯನಿಕ ಗೊಬ್ಬರದಲ್ಲಿ ನಿರ್ವಹಣೆ ಮಾಡೋದಕ್ಕೂ ಇವತ್ತು ನೀವು ಈ ರೀತಿಯಾಗಿ ನಿರ್ವಹಣೆ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ? ಇಳುವರಿ ಪ್ರಮಾಣದಲ್ಲಿ ಆಗುವಂತಹ ವ್ಯತ್ಯಾಸಗಳ ಬಗ್ಗೆ ಹೇಳ್ಬಿಡಿ.
ಆಲ್ಮೋಸ್ಟ್ ಆಲ್ಮೋಸ್ಟ್ ಸೇಮೇ ಇರುತ್ತೆ ಮೇಡಮ್ ಖರ್ಚು. ಈಗ ಒಂದು ಚೀಲ ಗೊಬ್ಬರ ಮಾರ್ಕೆಟಲ್ಲಿ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಚೀಲ ಗೊಬ್ಬರ ಇದೆ, ಎನ್ ಪಿ ಕೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರ ರೂಪಾಯಿನೇ ಅಂತ ಇಟ್ಕೊಳ್ಳಿ ಬಾಡಿಗೆ ಎಲ್ಲ ಸೇರಿ.
ಓಕೆ
ಒಂದು ಎಕರೆ ತೋಟಕ್ಕೆ ನಮ್ಮ ಕಡೆ ರೈತರು ಹತ್ತು ಚೀಲ ಗೊಬ್ಬರ ಹಾಕ್ತಾರೆ. ಒಂದು ಎಕರೆ ತೋ ಒಂದು ಎಕರೆ ತೋಟಕ್ಕೆ
ಹ್ಮ್ ಒಂದ್ ಎಕರೆಗೆ ಸಾವಿರದ ಎಂಟುನೂರು ರೂಪಾಯಿ ಇಂಟು ಹಾ ಹಾ ಹತ್ತು ಹಾ ಹತ್ತೊಂಬತ್ತು ಓಕೆ ಹ್ಮ್
ಸಾವಿರದ ಎಂಟುನೂರೈವತ್ತು ಒಂಬೈನೂರು ರೂಪಾಯಿ ಇದೆ. ಹತ್ತೊಂಬತ್ತು ಸಾವಿರ ಆಯಿತು ಹತ್ತು ಚೀಲ ಗೊಬ್ಬರಕ್ಕೆ. ಬಾಡಿಗೆ ಸೇರಿ ಇಪ್ಪತ್ತು ಸಾವಿರ ಆಯಿತು ಹಾಕೋಕ್ಕೆ ಖರ್ಚು. ಅದ್ರ ಬದಲು ಒಂದು ಗಿಡಕ್ಕೆ ನೀವು ಈ ಥರ ಏಳು ಆರು ವರ್ಷ ಏಳು ವರ್ಷ ತೋಟ ಆದರೆ ಗಿಡಕ್ಕೆ ಒಂದು ಎರಡರಿಂದ ಮೂರು ಕೆ ಜಿ ಎರೆಹುಳು ಗೊಬ್ಬರ ಹದಿನೈದು ರೂಪಾಯಿ ಕೆ ಜಿ ಇದೆ, ಒಂದು ನಲ್ವತ್ತೈದು ರೂಪಾಯಿ ಖರ್ಚದು.
ಹ್ಮ್
ಈ ವಯಸ್ಸಿನ ತೋಟ ಆದರೆ ಒಂದು ಎರಡರಿಂದ ಮೂರು ಕೆ ಜಿ ಎರೆಹುಳು ಗೊಬ್ಬರ, ಒಂದು ಕೆ ಜಿ ಬೇವಿನ ಬೇವಿನ ಪುಡಿ, ನೀಮ್ ಪೌಡ್ರು ಸಾಕಷ್ಟು.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಅದ್ರ ಜೊತೆಯಲ್ಲಿ ಅವರು ತೋಟನ ವಿಸಿಟ್ ಮಾಡಿಬಿಟ್ಟು ಅದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ಹೇಳ್ತಾರೆ.
ಹಾ ಅತಿಯಾಗಿ ಗೊಬ್ಬರ ಹಾಕಿ ಅತಿಯಾಗಿ ರೊಕ್ಕನೂ ಸುರಿದು, ಅತಿಯಾಗಿ ಗೊಬ್ಬರ ಹಾಕಿ ಅತಿಯಾಗಿ ದುಡ್ಡು ಸುರಿದು ಭೂಮಿನೂ ಕೂಡ ಹಾಳು ಮಾಡ್ಕೊಂಡ್ರು.
ಹೌದು,
ಅದರ ಹೊರತಾಗಿ ಕಡಿಮೆ ಗೊಬ್ಬರ ಹಾಕಿ ಕಡಿಮೆ ದುಡ್ಡಿನಲ್ಲೂ ಕೂಡ ಇವತ್ತು ನಿಮ್ಮ ಕೃಷಿ ಭೂಮಿ ಏನಂತಾರೆ ಆರೋಗ್ಯಕರವಾಗಿದೆ, ಮತ್ತೆ ಇಳುವರಿನೂ ಕೂಡ ಚೆನ್ನಾಗಿ ಸಿಗ್ತಾ ಇದೆ.
ಆರೋಗ್ಯಕರವಾಗಿದೆ, ಚೆನ್ನಾಗಿದೆ. ಹೌದು ಹೌದು madam.
ಸೊ ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು ಸರ್? Okay sir, ಧನ್ಯವಾದ ಸರ್.
Thank you madam.
ಯುವ ರೈತರಾದಂತಹ ನೀವು ಇವತ್ತು ಅಡಿಕೆಯಲ್ಲಿ ಇಂತಹ ಒಂದು ಒಂದು ದೊಡ್ಡ ಬದಲಾವಣೆ, ಒಂದು ಕ್ರಾಂತಿ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಈ ಚಿಕ್ಕ ವಯಸ್ಸಿನಲ್ಲಿ ನೀವು ಕೃಷಿಯನ್ನ ಮಾಡ್ತಾ ಇರೋದಕ್ಕಾಗಿ ಮೊದಲೇದಾಗಿ ನಾನು ನಿಮಗೆ thanks ಹೇಳ್ತೀನಿ. ಅದರ ಜೊತೆಗೆ ಇವತ್ತು ಈ ರೀತಿಯಾಗಿ ಇಳುವರಿಯನ್ನ ನೋಡ್ತಾ ಇದ್ದೀರಲ್ಲ, ಬೇರೊಬ್ಬ ಯುವ ರೈತರಿಗೂ ಕೂಡ ಇದೊಂದು ರೀತಿಯಾದಂತಹ ಹೆಮ್ಮೆಯ ವಿಚಾರ, ಮತ್ತೆ ಅವರು ನಿಮ್ಮನ್ನ ನೋಡಿ ಕಲಿಯುವಂತ ವಿಚಾರ. ಧನ್ಯವಾದ ಸರ್.
Thank you madam.
ನೋಡಿದ್ರಲ್ಲ ರೈತ ಬಾಂಧವರೇ, ಇದಾಗಿತ್ತು ಯುವ ರೈತರಾದಂಥ ಜಬಿ ಅವರ ಮಾತು. ಯಾವ ರೀತಿಯಾಗಿ ನಮ್ಮ ಕೃಷಿ ತೋಟವನ್ನ ನಾವು ನಿರ್ವಹಣೆಯನ್ನು ಮಾಡ್ತೀವಿ ನೋಡಿ, ಅದರ ಮೇಲೆ ಇಳುವರಿಯನ್ನ ನಿಂತಿರತ್ತೆ, ಮತ್ತೆ ಅದರ ಆರೋಗ್ಯವೂ ಕೂಡ ನಿಂತಿರತ್ತೆ. ಸೊ ಹೀಗಾಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಈ ವರ್ಮಿ ಕಾಂಪೋಸ್ಟ್, ನೀಮ್.
ಪೌಡರ್ ಅನ್ನ ನೀವು ಬಳಕೆ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇವ್ರಿಗೆ ಸಲಹೆಯನ್ನ ಕೊಟ್ಟಿದ್ರಲ್ಲ ಸಿದ್ದಿಕ್ ಅವರು, ಸೊ ಅವ್ರ ಜೊತೆ ನಾನು ಮಾತಾಡ್ತಾ ಹೋಗ್ತೀನಿ. ಅವ್ರಿಗೆ ಯಾವ ರೀತಿಯಾಗಿ ಸಲಹೆಯನ್ನ ಕೊಟ್ಟಿದ್ರು ಮತ್ತೆ ಅವ್ರಿಗೆ ಯಾವ ರೀತಿಯಾದಂತಹ ಪ್ರಾಡಕ್ಟ್ಗಳನ್ನ ಕೊಟ್ಟಿದ್ದಾರೆ, ಏನೇನೆಲ್ಲ ಬಳಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರಿಂದನೇ ಹೆಚ್ಚಿನದಾಗಿ ಮಾಹಿತಿನ ಪಡೆಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸಿದ್ದಿಕ್ ಸರ್, ಹೇಗಿದ್ದೀರಾ?
ಸೂಪರ್ ಮೇಡಮ್, ತಾವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ ಸರ್. ಯುವ ರೈತರಾದಂತಹ ಜಬಿ ಅವರು ನಿಮ್ಮ ಬಗ್ಗೆ ತುಂಬಾ ಹೇಳಿದ್ರು. ನೀವು ಕೊಟ್ಟಂತಹ ಸಲಹೆಯಿಂದ ಇವತ್ತಿನ ತೋಟದಲ್ಲಿ ಆಗಿರುವಂತಹ ಬದಲಾವಣೆ, ನಾಲ್ಕನೇ ವರ್ಷಕ್ಕೆಲ್ಲ ಇವತ್ತು ಇಳುವರಿಯನ್ನ ತೆಗೆದುಕೊಳ್ಳುವಂತಹ ರೈತರನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ನಿಮ್ಮಿಂದ. ಏನ್ ಹೇಳಕ್ ಇಷ್ಟಪಡ್ತೀರಿ ಜಬಿ ಅವರ ತೋಟದ ಬಗ್ಗೆ?
ಮೇಡಮ್? ಆ್ಯಕ್ಚುಲಿ ನಮ್ಮಿಂದ ಅನ್ನೋದ್ಕಿಂತನೂ ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ಭೂಮಿಯ ನಿರ್ವಹಣೆ ಮುಖ್ಯವಾಗಿರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಂತೆ ನಮ್ಮ ಜವಿ ಅವ್ರು ಏನಿದಾರಲ್ವ, ನಾವು ಹೇಳಿದ ತಕ್ಕಂತೆ ಅವರು ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋದರು.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂದರೆ ಈ ಥರ ಫಸಲು ನೋಡೋಕೆ ಒಂದು ಸಾಧ್ಯ ಇರುತ್ತೆ.
ಹ್ಮ್
ತದನಂತರ ಏನಾಗುತ್ತೆ ಅಂದರೆ ಎಲ್ಲಿವರೆಗೂ ಭೂಮಿಯಲ್ಲಿ ಫಲವತ್ತತೆ ಇರುತ್ತೋ ಅಲ್ಲಿವರೆಗೂ ಖಂಡಿತವಾಗಿ ಇಂಥ ಬೆಳೆ ನೋಡೋಕೆ ಸಾಧ್ಯ ಇದೆ ಮೇಡಮ್.
ಓಕೆ, ಹಾ
ನಾವು ಮಾಡೋಂಥದ್ದು ಏನೂ ಇರಲ್ಲ ಮೇಡಮ್. ಎಲ್ಲಿವರೆಗೂ ಭೂಮಿಯಲ್ಲಿ ಫಲವತ್ತತೆ ಇರುತ್ತೋ ಅಲ್ಲಿವರೆಗೂ ಐತಲ್ಲ ಖಂಡಿತವಾಗಿ ಈ ಥರ ನೀವು ಬೆಳೆ ನೋಡೋಕೆ ಸಾಧ್ಯ ಇದೆ ಮೇಡಮ್.
ಓಕೆ, ಈಗ ನೀವು ಫಲವತ್ತು ಮಾಡ್ಕೊಳ್ಬೇಕು ಕೃಷಿ ಭೂಮಿನ ಅಂತ ಹೇಳ್ತೀರಿ. ಅಂದ್ರೆ ಯಾವ ಮೂಲದಿಂದ ಮಾಡ್ಕೊಳ್ಬೇಕು?
ಖಂಡಿತ ಮೇಡಮ್. ಮೇಡಮ್
ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಫಲವತ್ತಾಗುತ್ತಾ ನಮ್ಮ ಕೃಷಿ ಭೂಮಿ?
ಇಲ್ಲ ಮೇಡಮ್, ನೋಡಿ, ಕೆಮಿಕಲ್ ಫರ್ಟಿಲೈಸರ್ ಅಪ್ಲಿಕೇಶನ್ ಮಾಡ್ತಾ ಹೋದಂಗೆ ಭೂಮಿ ಐತಲ್ಲ ಬರಡಾಗ್ತಾನೆ ಹೋಗುತ್ತೆ.
ಹಾ ಹಾ ರೈಟ್.
ಅದೇ ಉದ್ದೇಶಕ್ಕೆ ಏನು ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ಭೂಮಿ ಫಲವತ್ತತೆ ಆಗಬೇಕಂದ್ರೆ ಸಾವಯವ ಗೊಬ್ಬರಗಳು ಬೇಕು.
ಹ್ಮ್
ಸಾವಯವ ಗೊಬ್ಬರ ಅಂದ್ಕೂಡಲೇ ಬರೀ ಕೊಟ್ಟಿಗೆ ಗೊಬ್ಬರ, ವರ್ಮಿ ಕಾಂಪೋಸ್ಟು, ಕುರಿ ಗೊಬ್ಬರ ಅನ್ನೋದಕ್ಕಿಂತನೂ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ಇಲ್ಲಿ ಹಸಿರೆಲೆ ಗೊಬ್ಬರಗಳನ್ನ ಮೇಂಟೈನ್ ಮಾಡ್ತಾ ಹೋಗ್ರಿ.
ಹ್ಮ್ ಓಕೆ.
ಈಗ ಹಸಿರೆಲೆ ಗೊಬ್ಬರ ಮಾಡಬೇಕು ಅನ್ನೋದಕ್ಕೆ ಏನಾಗಿದೆ ಅಂದರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ರೈತರು ಕೂಡ ಹಸಿರೆಲೆ ಗೊಬ್ಬರಕ್ಕೆ ಒತ್ತು ಕೊಡೋಕೆ ಆಗ್ತಾ ಇಲ್ಲ.
ಹ್ಮ್
ತ ಕಾರಣ ಏನು ಅಂದರೆ ನಮಗೆ ಬೀಜ ಸಿಗ್ತಾ ಇಲ್ಲ, ಏನೋ ಒಂದು ರೀಸನ್ ಹೇಳ್ತಾರೆ.
ಹೌದು.
ಖಂಡಿತ ಹೇಳ್ಬೇಕು ಅಂದರೆ ಅವ್ರ ಕೈಲಿ ಇಂಪ್ಲಿಮೆಂಟ್ ಮಾಡೋಕೆ ಆಗ್ತಾ ಇಲ್ಲ ಅನ್ನೋದು ಬಿಟ್ಟರೆ ಮಾಡಲೇಬೇಕು ಅನ್ನೋದಿದ್ರೆ ಖಂಡಿತವಾಗಿ ಈಗ ಜಬಿ ಅಂತ ಇದಾರಲ್ಲ ಅಂಥ ರೈತರು ಖಂಡಿತವಾಗಿ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ.
ಹ್ಮ್ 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 ಹ್ಮ್
ಈಗ ಮಾಡಲಾರ್ದೆ ಏನಾಗ್ತಾರೆ ಅಂದರೆ ರೀಸನ್ಸ್ ಹೇಳ್ತಾ ಹೋಗ್ತಾರೆ.
ಹ್ಮ್
ಈಗ ನಾವೇನು ಹಸಿರೆಲೆ ಗೊಬ್ಬರ ಅಂತ ಹೋದಾಗ ಸೆಣಬು ಹೇಳ್ತೀವಿ, ಡಯಾಂಚೆ ಹೇಳ್ತೀವಿ, ಆಮೇಲೆ ಈ ಥರ ಎಲ್ವೆಟ್ ಬೀನ್ಸ್ ಹೇಳ್ತೀವಿ, ಗ್ಲಿರ್ಸಿಡಿಯಾ ಹೇಳ್ತೀವಿ, ಉಳ್ಳಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲ ಹಸಿರೆಲೆ ಗೊಬ್ಬರ ಅಂತ ಹೋದಾಗ ಅವಾಗ ಏನಾಗುತ್ತೆ, ಇವೆಲ್ಲ ಸಾವಯವ ಗೊಬ್ಬರಗಳೇ.
ಓಕೆ.
ಇದನ್ನು ಬೆಳಿಬೇಕು, ಮಲ್ಚ್ ಮಾಡಬೇಕು. ಆಮೇಲೆ ತ ತಾನಾಗೆ ಆತಿತ್ತಲ್ಲ ಅದ್ರ ಭೂಮಿಯಲ್ಲಿರೋಂಥ ಸೂಕ್ಷ್ಮಾಣುಜೀವಿಗಳು ಅದನ್ನು ತಿಂದ್ಬಿಟ್ಟು ಏನು ಮಾಡ್ತವೆ ಅಂದರೆ ಬೇರುಗಳು ತಲುಪ್ಸಕ್ಕಂಥ ಕೆಲಸ ಮಾಡ್ತವೆ. ಬಟ್ ಇದಕ್ಕೆ ಆಗ್ಲಲ್ಲ, ಇದನ್ನೆಲ್ಲ ಮಾಡೋಕೆ ರೈತರು ಆಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮಂಥ ಕಂಪ್ನಿಯವ್ರು ಏನು ಮಾಡ್ತಾರೆ ಅಂದರೆ ಎರೆಹುಳ ಗೊಬ್ಬರ ಹಾಕ್ರಿ, ಮತ್ತು ವರ್ಮಿ ಕಾಂಪೋಸ್ಟ್, ಬೇರೆ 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 ಪದಾರ್ಥಗಳನ್ನ ಅಂದರೆ ಅವ್ರದ್ದೇ ಆದ ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾ ಹೋಗ್ತಾರೆ.
ಹಾ
ಫಾರ್ ಎಕ್ಸಾಂಪಲ್ ನಾನು ಈಗ ನೋಡಿರಿ, ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಕೊಳ್ರಿ, ಉದಾಹರಣೆ ಇವರು ಅಂತಾನೆಲ್ಲ ಭಾಳ ರೈತರು ಅಂತಾರೆ ಇದ್ದಾರೆ.
ಹ್ಮ್ ಹಾ ಹ್ಮ್
ಅಂಥವ್ರಿಗೆ ಏನು ಮಾಡ್ತೀವಿ, ಇದು ಮಾಡ್ಕೊಳಕ್ಕಾಗಲ್ಲ, ಕಾರಣಗಳು ಬೇ ಭಾಳ ಇದ್ದಾವೆ, ಆ ಕಾರಣಗಳು ಬೇಕಾಗಿಲ್ಲ ಈಗ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅಂಥ ರೈತರಿಗೆ ಏನು ಮಾಡ್ತೀವಿ ಅಂದರೆ ನೀವೇನ್ರಿ ರೆಡಿ ಟು ಫುಡ್ ಇರುತ್ತೆ, ವರ್ಮಿ ಕಾಂಪೋಸ್ಟ್ ಮಾಡ್ಕೊಳ್ರಿ.
ಹ್ಮ್
ಅಂದರೆ ಕೊಟ್ಟಿಗೆ ಗೊಬ್ಬರಕ್ಕೆ ವರ್ಮಿ ಕಾಂಪೋಸ್ಟಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಇದು ನೂರು ಪರ್ಸೆಂಟ್ is better.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಎರೆಹುಳ ತಿಂದುಬಿಟ್ರೆ ಅದೇ ಎರೆಹುಳ ಗೊಬ್ಬರ.
ಹ್ಮ್ ಹ್ಮ್
ಹಾಗಾಗಿ ನೀವೇನು ಮಾ ರೆಡಿ ಟು ಫುಡ್ ಅಂತ ಹೇಳಿದಾಗ ನೀವು ಐತಲ್ಲ ವರ್ಮಿ ಕಾಂಪೋಸ್ಟಿಗೆ ಹೋಗ್ರಿ ಅಂತೀವಿ ಹೊರತು ಅದನ್ನ ಬಿಟ್ಟು ನಮ್ಮ ಹತ್ರನೇ ಬಂದು ನೀವು ಎರೆಹುಳ ಗೊಬ್ಬರ ತಗೊಳ್ರಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ.
ಹ್ಮ್ ಹಾ
ಬಟ್ ಅಲ್ಲಿ ಐತಲ್ಲ ತ್ಯಾಜ್ಯ ನಿರ್ವಹಣೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಈಗ ನಿಮಗೆ ಜಬಿ ಅವರು ನಿಮ್ಮ ಸಂಪರ್ಕಕ್ಕೆ ಸಿಕ್ಕಾಗ ನೀವು ಅವ್ರ ತೋಟವನ್ನ ತೋಟವನ್ನ ಬಂದು ವಿಸಿಟ್ ಮಾಡಿದ್ರಾ?
ಹಾಂ, ಹೌದು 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 ಮೇಡಮ್.
ಅವತ್ತಿಂದ ಯಾವ ರೀತಿ ಪರಿಸ್ಥಿತಿ ಇತ್ತು ತೋಟ, ಆಮೇಲೆ ಅವ್ರಿಗೆ ನೀವು ಏನೇನ್ ಸಲಹೆಗಳನ್ನ ಕೊಡ್ತಾ ಹೋದ್ರಿ, ಮತ್ತೆ ಏನೇನೆಲ್ಲ ಗೊಬ್ಬರಗಳನ್ನ ಕೊಟ್ಟಿದ್ದೀರಿ?
ಇಲ್ಲಿ ನಾನು ಬಿಫೋರ್ ತ್ರೀ ಇಯರ್ಸ್ ಇಲ್ಲಿ ಈ ಫ್ಲಾಟಿಗೆ ಬಂದಾಗ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಅವರು ತರಕಾರಿಗಳು ಬೆಳೀತಾ ಏನು ಮಾಡ್ತಾ ಅಂದರು, ಆ ಭೂಮಿಯಲ್ಲಿ ಅತಿ ಹೆಚ್ಚು ತರಕಾರಿಗಳು ಮಾಡಿದಾಗ ಏನಾಗುತ್ತೆ ಅಂದರೆ ಅಡಿಕೆ ತೋಟ ಯಾವುದೇ ಆಗಿರಲಿ ಡಿಫಿಷಿಯನ್ಸಿಗೆ ಅಟ್ಯಾಕ್ ಆಗುತ್ತೆ.
ಹಾ ಹ್ಮ್ ಹಾ ಓಕೆ ಹಾ ಹಾ
ಡಿಫಿಷಿಯನ್ಸಿ ಆರ್ ಡಿಸೀಸಿಗೆ ಭಾಳ ವ್ಯತ್ಯಾಸಗಳು ಇದ್ದಾವೆ.
ಹಾ
ಇಲ್ಲಿ ರೋಗಕ್ಕೂ ತುತ್ತೆ ಆಗುತ್ತೆ ಮತ್ತು ಪೋಷಕಾಂಶಗಳ ಕುಂದುಕೊರತೆನೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಓಕೆ.
ಯಾವಾಗ ಈ ಕುಂದುಕೊರತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೋ ಅವಾಗ ಈ ಥರ ಗಿಡದ ಬೆಳವಣಿಗೆ ಕೂಡ ಕುಂಠಿತವಾಗ್ತಾ ಹೋಗುತ್ತೆ.
ಅಲ್ಲ ರೀ, ಇಂಟಿಗ್ರೇಟೆಡ್ ಕ್ರಾಪಿಂಗ್ ಮಾಡ್ಬೇಕು ನೀವು ಅಡಿಕೆ ಜೊತೆ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಬೇಡ ಅಂತೀರಾ ಹೆಂಗೆ?
ನೋಡ್ರಿ, ನೀವು ಇಲ್ಲಿ ಅಡಿಕೆ ತೋಟದಲ್ಲಿ ಬಹು ಬೆಳೆ ಮಾಡ್ರಿ ಅಥವಾ ಸಮಗ್ರ ಕೃಷಿ ಮಾಡ್ರಿ ಅಂತ ನಾವು ಹೇಳ್ತೀವಿ.
ಹಾ ಹಾ
ಬಟ್ ಅದಕ್ಕೆ ಮಾಡೋ ಅಂತ ಏನಾಗಿರುತ್ತೆ ಅಂದರೆ ಪದ್ಧತಿಗಳು ಇರ್ತವೆ.
ಓಕೆ ಹಾ
ಬೇರೆ ರೈತ ಜಬಿ ಅವರೇ ಅಲ್ಲ, ಇಲ್ಲೇನಾಗುತ್ತೆ ಅಂದರೆ ಆ ವಯಸ್ಸಲ್ಲಿ ಇಲ್ಲಿ ತರಕಾರಿ ಮಾಡಬಾರ್ದು ಫಸ್ಟ್ ಆಫ್ ಆಲ್.
ಓಕೆ ಹಾ ಹಾ
ಕಾರಣ ಏನು ಅಂತ ಹೇಳ್ತೀನಿ ಕೇಳ್ರಿ. ತರಕಾರಿಲಿ ಅತಿ ಹೆಚ್ಚು ರೋಗಗಳು ಬರ್ತಾ ಹೋಗ್ತವೆ.
ಹಾ
ಆಮೇಲೆ ಮೂರು ತಿಂಗಳು ಬೆಳೆ ಇರೋದ್ರಿಂದ, ಶಾರ್ಟ್ ಕ್ರಾಪ್ ಇರೋದ್ರಿಂದ ಇಲ್ಲೇನಾಗುತ್ತೆ, ಕೆಮಿಕಲ್ ಅತಿ ಹೆಚ್ಚಾಗಿ ಯೂಸ್ ಮಾಡಬೇಕಾಗುತ್ತೆ.
ಹ್ಮ್ ಹಾ ಹಾ
ಅತಿ ಹೆಚ್ಚು ಇಲ್ಲಿ ಕೆಮಿಕಲ್ ಯೂಸ್ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದರೆ ಭೂಮಿನ ಫಲವತ್ತತೆ ಕ್ಷೀಣಿಸ್ತಾ ಹೋಗುತ್ತೆ.
ಓಕೆ
ಭೂಮಿ ಫಲ ಫಲವತ್ತತೆ ಕ್ಷೀಣಿಸ್ತಾ ಹೋದಾಗ ಅವಾಗ ಏನಾಗುತ್ತೆ, ಗಿಡ ಐತಲ್ಲ ತಾನಾಗಿ ಕುಂಠಿತ ಆಗ್ತಾ ಹೋಗುತ್ತೆ.
ಹ್ಮ್
ಬಟ್ ಅವರು ಈ ಕೆಮಿಕಲ್ ಫರ್ಟಿಲೈಸರ್ ಆಗಲಿಲ್ಲ ಅಂದರೆ ಬೆಳೆ ಬರೋಕ್ಕಾಗಲ್ಲ ಅನ್ನೋ ಕಾನ್ಸೆಪ್ಟಲ್ಲಿ ರೈತರಿರ್ತಾರೆ.
ಹ್ಮ್ ಹ್ಮ್
ಬಟ್ ಕೆಮಿಕಲ್ ಹಾಕಲಿಲ್ಲ ಅಂದರೆ ಬೆಳೆ ತೆಗಿಯೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ತಪ್ಪು.
ಓಕೆ
ಬಟ್ ಸಾಯಿಲ್ ಫರ್ಟಿಲಿಟಿ ಇತ್ತು ಅಂದರೆ ಹಂತ ಹಂತವಾಗಿ ಅದಕ್ಕೆ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದ್ರೂ ಕೂಡ ನಾವು ಬೆಳೆ ತೆಗಿಬೋದು.
ಓಕೆ, ಈಗ ನೀವು ಜಬಿ ಅವ್ರಿಗೆ ಏನೇನೆಲ್ಲ ಗೊಬ್ಬರಗಳನ್ನ ಕೊಟ್ಟಿದ್ರಿ?
ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ಅವರಿಗೆ ವಾಟ್ರು ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಕೊಟ್ವಿ.
ಹ್ಮ್ ಹ್ಮ್
ತದನಂತರ ಏನು ಮಾಡಿದ್ವಿ ಅಂದರೆ ತರಕಾರಿನ ಬೆಳೆಯೋದನ್ನು ಅವಾಯ್ಡ್ ಮಾಡೋಕ್ಕೆ ಹೇಳಿದ್ವಿ.
ಓಕೆ
ತದನಂತರ ಏನಾಯಿತು ಅಂದರೆ ತ ಅದಕ್ಕೆ ಏನು ಅವಶ್ಯಕತೆ ಇತ್ತು, ಫಾರ್ ಎಕ್ಸಾಂಪಲು ಸಾಯಿಲ್ ಫರ್ಟಿಲಿಟಿ ಆಗಬೇಕಾಗಿತ್ತು.
ಹ್ಮ್
ಈಗ ಅವ್ರ ಕೈಲಿ ಹಸಿರೆಲೆ ಗೊಬ್ಬರ ಮಾಡ್ಕೊಳಕ್ಕಾಗಲ್ಲ ಅಂದರು, ವರ್ಮಿ ಕಂಪೋಸ್ಟ್ ಬಂದು ಬೈ ಮಾಡಿರಿ ಅಂದ್ವಿ.
ಹ್ಮ್
ನೆಕ್ಸ್ಟ್ ಒಂದು ಇಲ್ಲಿ ಐತಲ್ಲ, ಅದಕ್ಕಿಂತ ಮುಂಚೆ ಇವರು ಏನು ತರಕಾರಿ ಬೆಳಿತಿದ್ರಲ್ಲ, ಇಲ್ಲಿ ಫಂಗಸ್ ಅಟ್ಯಾಕ್ ಆಗಿತ್ತು, ಇನ್ಕ್ಲೂಡ್ ಇನ್ಸೆಕ್ಟ್ ಇರುತ್ತು, ಅದೆಲ್ಲ ಅವಾಯ್ಡ್ ಆಗಬೇಕು ಆರ್ಗಾನಿಕಲ್ಲೇ ಅಂತ ಅಂದಾಗ ನಾವು ನೀಮ್ ಪೌಡ್ರನ್ನ ಗೈಡ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ತದನಂತರ ನೀಮ್ ಪೌಡ್ರ್ ಮಾಡ್ತಾ ಹೋದರು. ಆಮೇಲೆ ಐದನೇ ವರ್ಷಕ್ಕೆ ಆರನೇ ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಗ್ತಾ ಹೋದಾಗ ಏನಾಗುತ್ತೆ ಅಂದರೆ ಈಗ ಲೀಫಲ್ಲಿ ಆಗಿರ್ಬೋದು, ಆಮೇಲೆ ಡ್ರಾಪಿಂಗ್ ಆಗಿರ್ಬೋದು, ಬೇರೆ ಬೇರೆ ಡಿಫಿಷಿಯನ್ಸಿಗಳು ಕಾಣ್ತಾ ಹೋಗ್ತವೆ.
ಓಕೆ
ಅದಕ್ಕೆ ಏನು ಅವಶ್ಯಕತೆ ಇತ್ತು ಅದಕ್ಕೆ ತಕ್ಕಂತೆ ನಾವು ಗೈಡ್ ಮಾಡ್ತಾ ಹೋದಾಗ ಈ ಥರ ಅವರು ಫಸ್ಲು ಬರೋಕ್ಕೆ ಸಾಧ್ಯ ಇದೆ ಮೇಡಮ್.
ಹ್ಮ್ ಓಕೆ, ಸಾಧ್ಯನಾ ಸರ್? ಬರೀ ಇದು ವರ್ಮಿ ಕಾಂಪೋಸ್ಟ್ ಅಂದ್ರೆ ಎರೆಹುಳು ಗೊಬ್ಬರ ಮತ್ತೆ ಈ ನೀಮ್ ಪೌಡರ್ಲಿಂದ ಈ ರೀತಿಯಾದಂತಹ ಚಮತ್ಕಾರ ಆಗ್ಲಿಕ್ಕೆ ಸಾಧ್ಯನಾ?
ನೋಡಿ, ನೀಮ್ ನೀಮ್ ಪೌಡ್ರು ಅನ್ನೋದು ಒಂದು ಇನ್ಸೆಕ್ಟ್ ಮತ್ತು ಫಂಗಸ್ಸು ಅವಾಯ್ಡ್ ಮಾಡೋಂಥ ಇರೋಂಥ ಕಂಟೆಂಟ್ ಅದರಲ್ಲಿ.
ಹ್ಮ್ ಓಕೆ
ಅದರ ನೀಮ್ ಪೌಡ್ರಲ್ಲಿ ಏನಾಗುತ್ತೆ ಅಂದರೆ ಅಜಾಕ್ಟೆರೆಕ್ಟಿನ್ ಅನ್ನೋ ಒಂದು ಕಂಟೆಂಟ್ ಇರುತ್ತೆ.
ಓಕೆ
ಅದೇನಾಗುತ್ತೆ ಅಂದರೆ ನಮ್ಮ ಭೂಮಿಯಲ್ಲಿ ಇರೋಂಥ ಕನ್ ಈ ಇನ್ಸೆಕ್ಟಿಸೈಡ್ನ ಅದು ಕಿಲ್ ಮಾಡುತ್ತೆ.
ಹ್ಮ್
ಅದೇ ಐತಲ್ಲ ಯಾವುದೇ ಕಾರಣಕ್ಕೂ ಕೆಮಿಕಲ್ ಅಲ್ಲ, ಇದು ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಎರೆಹುಳ ಗೊಬ್ಬರ ಆದಾಗ ಏನಾಗುತ್ತೆ ಅಂದರೆ ಇದು ಐತಲ್ಲ ಸಾಯಿಲ್ ಫರ್ಟಿಲಿಟಿ ರಿಚ್ ಮಾಡ್ತಾ ಹೋಗುತ್ತೆ.
ಹಾ ಹಾ
ಅಂದರೆ ಇದು ಐತಲ್ಲ ಸಾವಯವ ಗೊಬ್ಬರ ಇರೋದ್ರಿಂದ ಸಾಯಿಲ್ ಫರ್ಟಿಲಿಟಿ ಆಗುತ್ತೆ.
ಹಾ
ಸಾಯಿಲ್ ಫರ್ಟಿಲಿಟಿ ಆದಂಗೆ ಏನಾಗುತ್ತೆ ಅಂದರೆ ಅಲ್ಲಿರೋ ಅಂಥ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಸೂಕ್ಷ್ಮಾಣುಜೀವಿಗೆ ಅಭಿವೃದ್ಧಿ ಆಯಿತು ಅಂದರೆ ಅಲ್ಲಿರೋ ಅಂಥ ಪೋಷಕಾಂಶಗಳು ಏನಾಗ್ತವೆ ಅಂದರೆ ಸಮೃದ್ಧವಾಗಿ ಬೇರುಗಳು ತಿಂತಾ ಹೋಗ್ತವೆ. ಬೇರು ಹೆಂಗೆ ತಿಂತಾ ಹೋಗುತ್ತೆ, ತಾನಾಗೆ ಫಸಲು ಬರ್ತಾ ಹೋಗುತ್ತೆ.
ಓಕೆ, ಈಗ ನೀಮ್ ಅಂತಂತಂದ್ರೆ ಈ ಬೇವಿನ ಹಿಂಡಿ ಅಂತಂತಂದ್ರೆ ಅದು ಸ್ವಲ್ಪ ಕಹಿಯಾಗಿರುತ್ತೆ.
ಖಂಡಿತ ಮೇಡಮ್.
ಈಗ ನೀವು ಜೊತೆಗೆ ಏನು ಕೊಡ್ತಾ ಇದ್ರೆ ಎರೆಹುಳು ಗೊಬ್ಬರನ ಕೊಡ್ತಿದ್ರಿ, ಅದರಲ್ಲಿ ಎರೆಹುಳುಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ಹೌದು ಹೌದು ಹೌದು,
ಈ ಎರೆಹುಳುಗಳಿಗೆ ಏನು ಎಫೆಕ್ಟ್ ಆಗಂಗಿಲ್ವಾ? ಈ ಕಹಿ ಅಂಶ ಅಜಾಡಿರೆಕ್ಟರ್ ಏನು ಮಾಡೋದಿಲ್ವಾ?
ಏನೂ ಆಗಲ್ಲ ಮೇಡಮ್, ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ಮೇಡಮ್.
ಅದ್ ಹೆಂಗೆ ಹೇಳ್ತೀರಾ?
ಅದು ಕೂಡ ಏನು
ಏನಿದೆ ಅದ್ರ ಹಿಂದೆ ವಿಜ್ಞಾನ?
ಅಜಾಕ್ಟ್ ಅಜಾಕ್ಟರೆಕ್ಟಿನ್ ಅನ್ನೋ ಒಂದು ಕಂಟೆಂಟ್ ಏನಿದೆ ಅಂದರೆ ಅಲ್ಲಿ ಭೂಮಿಯಲ್ಲಿರೋ ಅಂಥ ಕಹಿ ಅಂದರೆ ವಿಷದಂಶ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಇನ್ಸೆಕ್ಟ್ ಏನಿರುತ್ತೆ, ಹುಳ ಇರುತ್ತಲ್ಲ, ಅದನ್ನು ಕಿಲ್ ಮಾಡುತ್ತೋ ಹೊರತು ನಮಗೆ ಭೂಮಿಯಲ್ಲಿ ಏನಾಗುತ್ತೆ ಉಪಕಾರ ಸೂಕ್ಷ್ಮಾಣುಜೀವಿಗಳು ಮತ್ತು ಅಪಕಾರ ಸೂಕ್ಷ್ಮಾಣುಜೀವಿಗಳು ಅನ್ನೋದಿರುತ್ತೆ.
ಹ್ಮ್ ಹಾ ಹಾ ಹೌದು.
ಇದೇನು ಮಾಡುತ್ತೆ, ಉಪಕಾರ ಸೂಕ್ಷ್ಮಾಣುಜೀವಿಗಳು ಯಾವುದೇ ಕಾರಣಕ್ಕೆ ಕಿಲ್ ಮಾಡಲ್ಲ madam.
ಅದಕ್ಕೆ ಹೆಂಗ್ ಗೊತ್ತಾಗತ್ತೆ ಇದು ಉಪಕಾರಿ ಇದು ಅಪಕಾರಿ ಅಂತ ಹೆಂಗ್ ಗೊತ್ತಾಗತ್ತೆ?
That is a nature madam, that is a nature.
hmm Hmm ಓಕೆ.
ಅದಕ್ಕೆ ಗೊತ್ತಾಗುತ್ತೆ, ನೇಚರಿಗೆ ಗೊತ್ತಾಗುತ್ತೆ, ನಮಗೂ ನಿಮಗೆ ಗೊತ್ತಾಗಲ್ಲ.
ಹಾ ಹಾ
ನಾವೇನೋ ಒಂದು ಹಾವು ಕಂಡು ಕೂಟಲ್ಲಿ ಅದು ಕೊಡಿಯೋಕೆ ಹೋಗ್ತೀವಿ, ಬಟ್ ಹಾವು ಐತಲ್ಲ ನಮಗೆ ಕಚ್ಚ ಬ ಕಚ್ಚಕ್ಕೆ ಬರ್
ಓಕೆ. ಅಜಾಡಿರೆಕ್ಟರ್ ಅದು ಕೂಡ ಆ ಒಂದು ಫಂಗಸ್ ಕೂಡ ಉಪಯುಕ್ತ.
ಖಂಡಿತ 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 ಮೇಡಮ್.
Okay okay okay.
ಅಜಾಕ್ಟರೆಕ್ಟಿನ್ ಅನ್ನೋ ಕಂಟೆಂಟ್ ಏನು ಮಾಡುತ್ತೆ ಅಂದರೆ ಅಲ್ಲಿರೋ ಅಂಥ ಇನ್ಸೆಕ್ಟನ್ನು ಕಿಲ್ ಮಾಡಿದಾಗ ಇಲ್ಲೇನಾಗುತ್ತೆ, ಉಪಕಾರ ಸೂಕ್ಷ್ಮಾಣುಜೀವಿಗಳು ವೃದ್ಧಿ ಆಗುತ್ತೆ.
ಹಾ ಹ್ಮ್
ಅಭಿವೃದ್ಧಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಅಲ್ಲಿ ಭೂಮಿಯಲ್ಲಿರೋಂಥ ಎಲ್ಲ ಥರದ ಪೋಷಕಾಂಶಗಳು ಬೇರಲ್ಲೂ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹಾ
ಯಾವಾಗ ಅಲ್ಲಿರೋಂಥ ಆಹಾರ ಬೇರು ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೋ ತಾನಾಗೈತಲ್ಲ ಪ್ಲಾಂಟ್ ಗ್ರೌತ್ ಆಗ್ತಾ ಸ್ಟಾರ್ಟ್ ಆಗುತ್ತೆ. ಗ್ರೌತ್ ಆದಾದಂಗೆ ಏನಾಗುತ್ತೆ ಅಂದರೆ ಹೆಲ್ದಿ ಆಗಿರುತ್ತೆ, ಹೆಲ್ದಿಗೆ ತಕ್ಕಂತೆ ಹೀಲ್ಡ್ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ. ಈಗ ಕೆಲವರು ನಿಮಗೆ ಗೊತ್ತಿರುತ್ತೆ ಸರ್, ಈಗ ನಾನು ನೀವು ಕಂಪನಿಯವ್ರು ಆಗಿರೋ ಕಾರಣಕ್ಕಾಗಿ ಈ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತೀನಿ.
ಕೇಳಿ ಕೇಳಿ ಮೇಡಮ್.
ಕಲಬೆರಕೆ ಎಷ್ಟು ಮಾಡ್ತಾ ಇದ್ದೀರಿ?
ಕಲಬೆರಕೆ ನಾವು ಮಾಡ್ತಾ ಇದೀವಿ ಅನ್ನೋದ್ಕಿಂತನೂ ರೈತರ ಹತ್ರ ನೀವು ಕೇಳಬೇಕು ಮೇಡಮ್, ಇವ್ರು ಕಲಬೆರಕೆ ಮಾಡ್ತಾ ಇದಾರೋ ಇಲ್ವೋ.
ಹ್ಮ್ ಹ್ಮ್
ನಾವು ಅವ್ರು ಪ್ರತ್ಯಕ್ಷವಾಗಿ ನಮಗೇನು ನಾವು ಹೋಗ್ಬಿಟ್ಟಲ್ಲ ನಮ್ಮ ಎದುರಿಗೆ ಅವ್ರು ಏನಾದರೂ ಬೇವಿನ ಬೀಜನ ಪುಡಿ ಮಾಡ್ಕೊಡ್ತಾರೋ, ಇದೇ not for a miracle madam.
ಹ್ಮ್ ಹಾ
ನೀವು ಐತಲ್ಲ ರಾಗಿ ಹಿಟ್ಟು ಏನಾರು ಹಾಕ್ಸಕ ಹಾಕ್ಸಕ್ಕೆ ಹೋಗಿದ್ರೆ ನಿಮಗೆ ಗೊತ್ತಾಗುತ್ತೆ, ಮೇಲೆ ರಾಗಿ ಹಾಕಿದ್ರೆ ಕೆಳಗಡೆ ಹಿಟ್ಟು ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಸೇಮ್ ಬೀಜ ಹಾಕಿ ತೆಳಗೆ ಪೌಡ್ರ್ ಬರುತ್ತೆ, ಬಟ್ಟು ಅದನ್ನು ಬಿಟ್ಟು ಅದರಲ್ಲಿ ಏನು ಮಿರಾಕಲ್ ಇಲ್ಲ, ಅಲ್ಲೇನು ಮಿಕ್ಸ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ.
ಹಾ ಓಕೆ
ಬಟ್ ಬೇರೆಯವ್ರು ಮಾಡ್ತಾರಂತ ನಮ್ಮ ಹತ್ರ ಬಂದು ರೈತರು ಹೇಳ್ತಾರೆ, ಅದು ಯಾವ ರೀತಿ ಮಾಡ್ತಾ ಇದಾರಂತ ಅವ್ರಿಗೆ ಗೊತ್ತು ಮೇಡಮ್.
ಓಕೆ ಸರ್ ಓಕೆ. ಒಟ್ಟಿನಲ್ಲಿ ಈ ಒಂದು ನೀಮ್ ಪೌಡರ್ಲಿಂದ ವರ್ಮಿ ಕಾಂಪೋಸ್ಟ್ನಿಂದಾಗಿಯೇ ಇವತ್ತು ರೈತನ ಬೆಳೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀರಾ?
ಇಲ್ಲಿ ವರ್ಮಿ ಕಾಂಪೋಸ್ಟ್ ನೀಮ್ ಪೌಡ್ರ್ ಅನ್ನೋದ್ಕಿಂತನೂ ಇಲ್ಲಿ ಮತ್ತೆ ಪೋಷಕಾಂಶಗಳ ನಿರ್ವಹಣೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಐತಲ್ಲ ನೀರಿನ ನಿರ್ವಹಣೆ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಇಲ್ಲಿ ಪ್ರತಿಯೊಂದು ಕೂಡ ಕನ್ಸಿಡರ್ ಆಗುತ್ತೆ.
ಹ್ಮ್
ನೀವು ಯಾವುದೇ ಒಂದು ಬ್ಯಾಲೆನ್ಸ್ ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಒಂದಿಲ್ಲ ಒಂದು ತೊಂದರೆ ಸಿಕ್ಕಾಕೊಳ್ತೀರ ಖಂಡಿತ ಮೇಡಮ್.
ಉಲ್ಟಾ ಹೊಡೆದು ಬಿಡುತ್ತೆ. ಹ್ಮ್ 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 ಓಕೆ ಸರ್, ಧನ್ಯವಾದಗಳು ಸರ್. ಒಬ್ಬ ಜಬಿ ಎನ್ನುವಂತಹ ಯುವ ರೈತರಿಗೆ ನೀವು ಕೂಡ ಪ್ರೋತ್ಸಾಹವನ್ನು ಕೊಟ್ಟು ಹಿಂಗಲ್ಲ ಹಿಂಗೆ ಅಂತ ಹೇಳ್ಕೊಡ್ತಾ ಇರುವಂತಹ ಈ ಒಂದು ನಿಮ್ಮ ಆ, ಒಂದು ಛಲ ಏನಿದೆಯಲ್ಲ ಅದೆಲ್ಲದಕ್ಕೂ ಎಲ್ಲದಕ್ಕೂ ಕೂಡ ಒಳ್ಳೇದಾಗತ್ತೆ. ಸೊ ಧನ್ಯವಾದ ಸರ್, ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಕೊಟ್ಟು ಮಾತನಾಡಿದ್ದಕ್ಕಾಗಿ.
Thank you.
ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಒಂದು ಯೂನಿಟ್ಗೆ ಭೇಟಿಯನ್ನ ಕೊಟ್ಟು, ಯಾಕಂತಂದ್ರೆ ನಮ್ಮ ರೈತರಿಗೆ ನಾವು ಪ್ರಾತ್ಯಕ್ಷಿಕವಾಗಿ ತೋರಿಸಿದಾಗ ನಂಬಿಕೆ ಅನ್ನೋದು ಬರುತ್ತೆ. ಈಗ ಆ- ಆ ರೈತ ಸಿದ್ದಿಕೋರು ಕೊಟ್ಟರು ನಾನು ಹಾಕಿದೆ ಅಂತ ಅವರು ಹೇಳ್ಬೋದು, ನಾನು ಕೊಟ್ಟೆ ಈ ರೀತಿಯಾಗಿ ಒಂದು ಇಳುವರಿ ಬಂತು ಅಂತ ನೀವು ಹೇಳ್ಬೋದು. ಬಟ್ ಏನಂತಂದ್ರೆ ನಮ್ಮ ರೈತರಿಗೆ ನಿಮ್ಮ ಒಂದು ಫ್ಯಾಕ್ಟರಿಯಲ್ಲಿ ನೀವು ಯಾವ ರೀತಿಗೆ ಕೆಲಸ ಮಾಡ್ತಿದ್ದೀರಿ, ಆ ಒಂದು ಪೌಡರ್ನ ಹೆಂಗ್ ಕೊಡ್ತಾ ಇದ್ದೀರಿ ಗೊಬ್ಬರವನ್ನ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ತೋಟ ನಿಮ್ಮ ಒಂದು ಫ್ಯಾಕ್ಟರಿಗೆ ಭೇಟಿನ ಕೊಡ್ತೀನಿ. ಸೊ ಅಲ್ಲಿ ಇನ್ನಷ್ಟು ಇನ್ಫಾರ್ಮೇಶನ್ ಕೊಡಿ ಸರ್ ನಮಗೆ.
ಖಂಡಿತ ಮೇಡಮ್, ಖಂಡಿತ.
ಓಕೆ ಸರ್, ಸಿಗೋಣ ನಿಮ್ಮ ಒಂದು ಫ್ಯಾಕ್ಟರಿಯಲ್ಲಿ.
Okay, thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಜಬಿ ಅನ್ನುವಂತಹ ಯುವ ರೈತನ ತೋಟದಲ್ಲಿ ಆಗಿರುವಂತಹ ಬದಲಾವಣೆಗೆ ಕಾರಣ ಎರೆಹುಳು ಮತ್ತೆ ನೀಮ್ ಪೌಡರ್ ಮತ್ತೆ ಕೃಷಿ ಸಲಹೆಗಾರರಾದಂತಹ ಸಿದ್ದಿಕ್ ಅವರು ಕೊಟ್ಟಂತಹ ಕೃಷಿ ಸಲಹೆ ಅಂತಂದ್ರೆ ನೀರಿನ ನಿರ್ವಹಣೆ ಆಗ್ಲಿ, ತ್ಯಾಜ್ಯದ ನಿರ್ವಹಣೆ ಆಗಿರ್ಲಿ, ಉಳುಮೆ ಮಾಡ್ಕೊಳ್ಳೋದಾಗಿರ್ಲಿ, ಎಲ್ಲವನ್ನು ಕೂಡ ಇಲ್ಲಿ ಫ್ಯಾಕ್ಟ್ ಆಗುತ್ತೆ, ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಸಿದ್ದಿಕ್ ಅವರು ಕೂಡ ಹೇಳ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಈಗ ಅವರ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡ್ತೀನಿ, ಯಾವ ರೀತಿಯಾಗಿ ಅವರು ಆ, ಈ ಒಂದು ನೀಮ್ ಸೀಡ್ಗಳನ್ನ ಕುಟ್ಟಿ ಆ, ರೈತರಿಗೆ ಕೊಡ್ತಾ ಇದ್ದಾರೆ, ಮತ್ತೆ ಅವರು ವರ್ಮಿ ಕಾಂಪೋಸ್ಟ್ ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅದೆಲ್ಲದರ ಒಂದು ಮಾಹಿತಿನ ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ, ಫ್ಯಾಕ್ಟ್ರಿ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.